ಉಪ್ಪಿಟ್ಟಂದ್ರೆ ಎಷ್ಟೋ ಜನಕ್ಕೆ ಇಷ್ಟನೇ ಆಗೋದಿಲ್ಲ, ಅವರಿಗೆ ಈ ರೀತಿ ಮಾಡ್ಕೊಡಿ, ಒಂದ್ ತಟ್ಟೆ ಉಪ್ಪಿಟ್ಟನ್ನ ಖಾಲಿ ಮಾಡ್ತಾರೆ. ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಮೊದಲಿಗೆ ವೀಕ್ಷಕರ, ರವೆನ ನಾವು ಹುರ್ಕೋಬೇಕಾಗತ್ತೆ. ಹುರಿಯೋದಿಕ್ಕೆ ನಾನು ಒಂದು 1/4 ಕೆಜಿ ಆಗುವಷ್ಟು ರವೆನ ಹಾಕೋತಾ ಇದ್ದೀನಿ. ನೋಡಿ, ಆ ಪಾವು 1/4 ಕೆಜಿ ರವೆ ಹಿಡಿಯುತ್ತೆ. ನಾನು ಎಂಥ ರವೆ ತಗೊಂಡಿದ್ದೀನಿ ಅಂದ್ರೆ ಸೂಜಿ ರವೆ ತಗೊಂಡಿರೋದು, ಸಣ್ಣ ರವೆ ಅದು. ಅದನ್ನ ಚೆನ್ನಾಗಿ ಕೆಂಪುಗಾಗೋ ರೀತಿ ಹುರ್ಕೊಂಬಿಡಿ ಮೊದಲಿಗೆ. ಹಾಗೆ ಹುರ್ಕೊಂಡಿರುವಂತ ರವೆನ ಸೈಡಲ್ಲಿ ಇಟ್ಕೊಂಡ್ಬಿಡೋಣ. ಇವಾಗ ಅದೇ ಬಾಣ್ಲಿಗೆ 50 ಗ್ರಾಮ್ ಆಗೋಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಕಾದಿದ್ದಾದ್ಮೇಲೆ ಸಾಸಿವೆ ಜೀರಿಗೆ ಒಂದೊಂದು ಟೇಬಲ್ ಸ್ಪೂನ್ ಹಾಕೋತಾ ಇದ್ದೀನಿ. ಅದು ಚಿಟಪಟ ಅಂತ ಸಿಡ್ದಿದ್ದಾದ್ಮೇಲೆ ಕಡಲೆಬೇಳೆ ಉದ್ದಿನಬೇಳೆ ಮಿಕ್ಸ್ ಮಾಡಿ ಒಂದು 25 ಗ್ರಾಮ್ 25 ಗ್ರಾಮ್ ಹಾಕೋತಾ ಇದ್ದೀನಿ. ಇವಾಗ ಚೆನ್ನಾಗಿ ಕೆಂಪುಗಾಗೋ ರೀತಿ ಹುರ್ಕೊಳ್ಳಿ. ಇವಾಗ ಕರ್ಬೇವಿನ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಕರ್ಬೇವ್ ಸೊಪ್ಪಿನ ಹಾಕೊಂಡಿದ್ದಾದ್ಮೇಲೆ ಹಸಿಮೆಣಸಿನ್ಕಾಯಿನೂ ಹಿಂದೆನೆ ಹಾಕೋತಾ ಇದ್ದೀನಿ. ನಾನು ಒಂದು 10 ಹಸಿಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಉಪ್ಪಿಟ್ಟಿಗೆ ಖಾರವಾಗಿದ್ರೆ ತುಂಬಾ ರುಚಿಯಾಗಿರುತ್ತೆ, ಅದಕ್ಕೋಸ್ಕರ. ಹಾಗೇನೆ ಮೀಡಿಯಂ ಸೈಜು 2 ಈರುಳ್ಳಿನ ಸಣ್ಣದಾಗೆ ಕಟ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ. ಇವಾಗ ಚೆನ್ನಾಗಿ ಹಸಿ ವಾಸನೆ ಹೋಗ್ಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈರುಳ್ಳಿನೂ ಮಗ್ಗಿದ್ದಾದ್ಮೇಲೆ ಇವಾಗ ಟೊಮೊಟೊ ಹಾಕೋತಾ ಇದ್ದೀನಿ. ಟೊಮೊಟೊ ಒಂದೇ ಒಂದು ದಪ್ಪು ಟೊಮೊಟೊ ಹಾಕೋತಾ ಇರೋದು. ನೀವು ಸಣ್ಣ ಟೊಮೊಟೊ ತಗೊಂಡ್ರೆ 2 ಹಾಕೊಳ್ಳಿ. ಟೊಮೊಟೊನು ಕೂಡ ಹಸಿ ವಾಸನೆ ಹೋಗ್ಬೇಕು, ಅದು ಸ್ಮ್ಯಾಶ್ ಆಗ್ಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ಮಾಡ್ಕೊಳ್ಳೋದ್ರಿಂದ ಉಪ್ಪಿಟ್ಟು ಸಖತ್ತಾಗಿ ಬರುತ್ತೆ. ಹಸಿ ಸ್ಮೆಲ್ ಇದ್ರೆ ಉಪ್ಪಿಟ್ಟು ಚೆನ್ನಾಗಿರೋದಿಲ್ಲ, ಇಷ್ಟಪಡೋರು ಕೂಡ ತಿನ್ನೋದಿಲ್ಲ, ಹಾಗಾಗುತ್ತೆ. ನೋಡಿ, ಇವಾಗ ಸ್ಮ್ಯಾಶ್ ಆಗಿದೆ, ಎಷ್ಟು ಚೆನ್ನಾಗಿ ಆಗಿದೆ ಅಂತ ನೋಡಿ. ಆ ರೀತಿ ಆಗ್ಬೇಕು, ಅವಾಗ ತುಂಬಾ ರುಚಿಯಾಗಿ ಬರುತ್ತೆ. ಇವಾಗ ನಾನು ತರಕಾರಿನ ಹಾಕೋತಾ ಇದ್ದೀನಿ. ಒಂದು ಆಲೂಗಡ್ಡೆ, ಒಂದು ಕ್ಯಾರೆಟ್, ಒಂದ್ ಸ್ವಲ್ಪ ಬೀನ್ಸ್, ಒಂದು 100 ಗ್ರಾಮ್ ಅಷ್ಟು ಬೀನ್ಸ್ ಹಾಕೋತಾ ಇದ್ದೀನಿ. ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕೋತಾ ಇದ್ದೀನಿ, ಇಲ್ಲ ದಪ್ಪ ದಪ್ಪನಾಗಿ ಹೆಚ್ಚಿದ್ರೆ ಬೇಗ ಬೇಯೋದಿಲ್ಲ, ಅದಕ್ಕೋಸ್ಕರ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಡೋಣ. ತರಕಾರಿಗೆ ಚೆನ್ನಾಗಿ ಇಟ್ಕೊಳ್ಳುತ್ತೆ ಅಂತ ಅಷ್ಟೇ ಇವಾಗ ಹಾಕೋದು. ಇವಾಗ ಒಂದ್ಸಲ ಚೆನ್ನಾಗಿ ಬೇಯಿಸ್ಕೊಂಡ್ಬಿಡೋಣ. ಒಂದ್ 10 ನಿಮಿಷ ಆಗೋವರೆಗೂ ಬೇಯಿಸ್ಕೊಳ್ಳಿ. ಚೆನ್ನಾಗಿ ಬೆಂದಿರ್ಬೇಕು. ಉಪ್ಪಿಟ್ಟು ತಿನ್ನುವಾಗ ತರಕಾರಿನೂ ಸೇರಿಸ್ಬಿಟ್ಟು ತಿನ್ಬೇಕು, ಹಾಗೆ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಅವರು ಉಪ್ಪಿಟ್ಟಿನ ಜೊತೆನೆ ತರಕಾರಿ ತಿನ್ಬೇಕು. ಹಾಗೆ ಇಲ್ಲ ಎಷ್ಟೋ ಜನ ತರಕಾರಿ ತಿನ್ನೋದೇ ಇಲ್ಲ, ಮಕ್ಕಳಂತೂ ತಿನ್ನೋದೇ ಇಲ್ಲ. ಅವರಿಗೆ ಈ ರೀತಿ ಮಾಡಿಕೊಟ್ರೆ ಬಾಯಿ ಚಪ್ಪರ್ಸ್ಕೊಂಡ್ ತಿಂತಾರೆ, ಖಾರ ಖಾರವಾಗಿ ಅಷ್ಟು ರುಚಿಯಾಗಿರುತ್ತೆ. ಇವಾಗ ತರಕಾರಿನ ಬೇಯೋದಿಕ್ಕೆ ಬಿಟ್ಬಿಡೋಣ. ಒಂದ್ 10 ನಿಮಿಷ ಮುಚ್ಬಿಟ್ಟು ಬಿಟ್ಬಿಡಿ, ಅದು ಚೆನ್ನಾಗೇ ಬೇಯ್ಕೊಳ್ಳುತ್ತೆ. ಆಮೇಲೆ ಬೇಕಾದ್ರೆ ಮುಂದಿನ ಪ್ರೋಸೆಸ್ ಮಾಡ್ಬೋದು. ನೋಡಿ, ಹೀಗೆ ಬೆಂದಿರ್ಬೇಕು, ಎಷ್ಟು ಚೆನ್ನಾಗಿ ಬೆಂದಿರ್ತದೆ, ಸ್ಮ್ಯಾಶ್ ಆಗಿರುತ್ತೆ. 10 ನಿಮಿಷ ಸಾಕು ಈ 3 ತರಕಾರಿನೂ ಬೇಯೋದಿಕ್ಕೆ. ಇವಾಗ ವೀಕ್ಷಕರೇ, ನಾನು ನೀರ್ನ ಸೇರ್ಸ್ಕೊತಾ ಇದ್ದೀನಿ. ನೀರ್ ಹೇಗ್ ಹಾಕೋಬೇಕು ಅಂದ್ರೆ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ. ತೆಳ್ಳಗೆ ಬಾಯಲ್ಲಿ ಇಟ್ಟ ತಕ್ಷಣ ಗಂಟ್ಲಲ್ಲಿ ಇಳ್ದು ಹೋಗ್ಬಿಡ್ಬೇಕು, ಆ ರೀತಿ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಬಿಸಿ ಬಿಸಿ ಉಪ್ಪಿಟ್ಟು ತಿಂತಾ ಇದ್ರೆ ಸಖತ್ತಾಗಿರುತ್ತೆ ಮಾತ್ರ. ನೋಡಿ, ನೀರು ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ. ಇಷ್ಟೇ ಅಳತೆ ಅಷ್ಟೇ ಅಳತೆ ಏನಿಲ್ಲ, ನಿಮ್ ಕಣ್ಣಿಗೆ ತಕ್ಕನಾಗ ಹೇಗ್ ಬೇಕೋ ಆಗ ಹಾಕೋಬಹುದು. ಇವಾಗ ಮುಚ್ಬಿಟ್ಟು ಕುದಿಯೋದಿಕ್ಕೆ ಬಿಟ್ಬಿಡೋಣ. ಈ ತರ ಕುದಿ ಬಂದಿದ್ದಾದ್ಮೇಲೆ ನಾವು ರವೆ ಹಾಕೋಬೇಕಾಗತ್ತೆ. ನೀವು ಒಂದ್ಸಲ ಟೇಸ್ಟ್ ನೋಡ್ಕೊಳ್ಳಿ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಇದೆಯಾ ಅಂತ. ಉಪ್ಪೇನಾದ್ರೂ ಕಮ್ಮಿ ಇದ್ರೆ ಇವಾಗ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ನಾನು ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಉಪ್ಪಿಟ್ಟು ಮಾಡಿದ್ಮೇಲೆ ಸ್ವಲ್ಪ ಗಟ್ಟಿ ಗಟ್ಟಿ ಆಗ್ಬಿಡುತ್ತೆ. ಕೊತ್ತಂಬರಿ ಸೊಪ್ಪು ಈಗಲೇ ಹಾಕೊಂಡ್ರೆ ಚೆನ್ನಾಗೆ ಮಸಾಲೆಲಿ ಬೆಂದಿರುತ್ತೆ, ಅದಕ್ಕೋಸ್ಕರ ಇವಾಗಲೇ ಹಾಕೋತಾ ಇದ್ದೀನಿ. ನೋಡಿ, ಈ ರೀತಿ ಕುದಿ ಬಂದಿದ್ದಾದ್ಮೇಲೆ ರವೆ ಹಾಕೋಬೇಕಾಗತ್ತೆ. ರವೆ ಹಾಕೋಬೇಕಾದ್ರೆ ನೀವು ಹುಷಾರಾಗಿ ಹಾಕೋಬೇಕು. ಒಂದ್ ಕೈಲಿ ಸೌಟಲ್ಲಿ ತಿರುಗಿಸ್ಕೋತಾ ಇರ್ಬೇಕು, ಇನ್ನೊಂದ್ ಕೈಲಿ ರವೆ ಸ್ವಲ್ಪ ಸ್ವಲ್ಪ ಹಾಕೊಂಡು ನೀಟಾಗಿ ತಿರುವ್ಕೋತಾ ಇರ್ಬೇಕು. ಹಾಗೆ ಮಾಡಿದ್ರೆ ಒಂದ್ ಸ್ವಲ್ಪನೂ ಗಂಟು ಬರೋದಿಲ್ಲ, ಅಷ್ಟು ಚೆನ್ನಾಗಾಗುತ್ತೆ. ನೀವು ಫಸ್ಟ್ ಟೈಮ್ ಏನಾದರೂ ಟ್ರೈ ಮಾಡ್ತಿದ್ರೆ ರವೆ ಹಾಕಿದ ತಕ್ಷಣನೇ ಮುಚ್ಬಿಡಿ. ಏನಾದ್ರು ಸ್ವಲ್ಪ ಟೈಮ್ ಮಾಡಿದ್ದೀರಾ ನೀವು, ಒಂದು ನಾಲ್ಕೈದು ಸಲ ಏನಾದರೂ ಮಾಡಿದ್ದೀರಾ ಅಂತಂದರೆ ಪ್ಲೇಟ್ ಮುಚ್ದಂಗೆ ನೀಟಾಗಿ ಕೈ ಆಡಿಸ್ತಾನೆ ಇರ್ರಿ. ಸ್ವಲ್ಪ ಸಿಡಿದ್ರೂ ಪರವಾಗಿಲ್ಲ, ಹೀಗೆ ಆಡಿಸಿದ್ರೆ ಸಾಫ್ಟಾಗಿ ಬರುತ್ತೆ ಉಪ್ಪಿಟ್ಟು, ಸಖತ್ತಾಗಿರುತ್ತೆ ಮಾತ್ರ. ಬೆಣ್ಣೆ ಬಾಯಿಗಿಕ್ದಂಗೆ ಆಗುತ್ತೆ, ಅಷ್ಟು ರುಚಿಯಾಗಿ ಬರುತ್ತೆ. ನೋಡಿ, ಈ ರೀತಿ ಗಟ್ಟಿ ಆಗಬೇಕು. ಈ ಟೈಮಲ್ಲೇ ತುಂಬಾ ಸಿಡಿತಾ ಇರುತ್ತೆ ಉಪ್ಪಿಟ್ಟು, ನೀವು ಅದಕ್ಕೋಸ್ಕರ ಕೈ ಆಡಿಸ್ಕೋತಾನೆ ಇರಿ. ಇಲ್ಲ ಅಂದ್ರೆ ಒಂದು ತಟ್ಟೆನೋ ಏನಾದರೂ ಮುಚ್ಬಿಟ್ಟು ಒಂದು ನಿಮಿಷ ಬಿಟ್ಟಾದ್ಮೇಲೆ ಈ ರೀತಿ ತಿರುಕೋಬೋದು. ನೋಡಿ, ಈ ರೀತಿ ಮಾಡಿದ್ರೆ ಅಷ್ಟು ಸಖತ್ತಾಗಿರುತ್ತೆ ಉಪ್ಪಿಟ್ಟು ಮಾತ್ರ. ನನ್ಗೆ ಈಗಲೇ ಬಾಯಲ್ಲಿ ನೀರು ಬರ್ತಾ ಇದೆ. ಇವಾಗ ವೀಕ್ಷಕರೇ, ಗ್ಯಾಸ್ನ ಆಫ್ ಮಾಡಿಕೊಂಡು ಮೇಲೆ ಏನಾದರೂ ಒಂದು ತಟ್ಟೆ ಏನಾದರೂ ಮುಚ್ಬಿಟ್ಟು ಒಂದು 5 ನಿಮಿಷ ಬಿಟ್ಟು ತೆಗೆದ್ಬಿಟ್ಟು ಮತ್ತೆ ಮಿಕ್ಸ್ ಮಾಡಿಕೊಂಡು ಒಂದು ತಟ್ಟೆಗೆ ಹಾಕೊಂಡು ತಿಂತಾ ಇದ್ರೆ ಅಷ್ಟು ಸಖತ್ತಾಗಿರುತ್ತೆ. ಇನ್ಯಾಕೆ ತಡ ಮಾಡ್ತೀರಾ? ನೀವು ಸಹ ಈ ರೀತಿ ಟ್ರೈ ಮಾಡಿ ನೋಡಿ. ಉಪ್ಪಿಟ್ಟು ತಿನ್ನಲ್ಲ ಅನ್ನೋರು ಸಹ ಈ ರೀತಿ ಬಿಸಿ ಬಿಸಿ ಉಪ್ಪಿಟ್ಟು ಹಾಕೊಟ್ರೆ ಒಂದ್ ತಟ್ಟೆ ಚೆನ್ನಾಗಿ ಬಾರಿಸ್ತಾರೆ, ಅದಂತೂ ಗ್ಯಾರಂಟಿ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಇದೇ ತರ ಈಸಿ ರೆಸಿಪೀಸ್ಗೆ ನನ್ನ ಚಾನಲ್ನ ಫಾಲೋ ಮಾಡ್ತಾ ಇರಿ. Thank you.